ನಾನು ನಮ್ಮ ತಂದೆ Dharmasthala ಕ್ಕೆ ಹೋಗಿದ್ವಿ. ಏನೆಲ್ಲ ಪ್ರಾಬ್ಲಮ್ಸ್ ಆಯಿತು ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಹಾಯ್, ನಾನು ನಿಮ್ಮ Star Manju. ವಿಷಯ ಏನಂದರೆ, ನಾನು ನಮ್ಮ ತಂದೆ Dharmasthala ಹೋಗ್ತಾ ಇದ್ವಿ. ಯಾಕಂತ ಹೇಳಿದ್ರೆ, ಆ ಮಂಜುನಾಥ ಸ್ವಾಮಿಗೆ ನಾನು ಹರಕೆ ಕಟ್ಕೊಂಡಿದ್ದೆ. ನಮ್ಮ ವೈಫ್ ಪ್ರೆಗ್ನೆನ್ಸಿಯಲ್ಲಿದ್ದಾಗ ತಾಯಿ ಮಗುಗೆ ಏನೂ ಪ್ರಾಬ್ಲಮ್ ಆಗದಂಗೆ ಸಲೀಸಾಗಿ ಡೆಲಿವರಿ ಆದರೆ ನಾನು ಬಂದು ನಿಮಗೆ ಮುಡಿ ಕೊಡ್ತೀನಿ ಅಂತೇಳ್ಬಿಟ್ಟು ನಾನು ಹರಕೆ ಕಟ್ಕೊಂಡಿದ್ದೆ. ಹಾಗಾಗಿ ಈಗ ಪಾಪುನೂ ಆಯಿತು, ಗಂಡು ಪಾಪು. ಹಾಗಾಗಿ ಈಗ ನಾನು ನಮ್ಮ ತಂದೆ Dharmasthala ದ ಕಡೆ ಹೊರಟಿದ್ದೀವಿ. ನಾನು ನಮ್ಮ ತಂದೆ Nelamangala ದ ಕುಣಿಗಲ್ ಬೈಪಾಸ್ ಹತ್ರ ಬಸ್ಗೆ ವೆಯ್ಟ್ ಮಾಡ್ತಾಯಿದ್ವಿ. ಎಷ್ಟೊತ್ತಾದರೂ ಒಂದು ಬಸ್ಸು ಬಂದಿರಲಿಲ್ಲ. ಹಾಗೆ ಮತ್ತೆ K S R T C bus ಬಂತು. ಬಸ್ ಬಂದ ತಕ್ಷಣ ನಾವು ಹತ್ಕೊಂಡು ಸೀದಾ ಸೀಟಲ್ಲಿ ಕುತ್ಕೊಂಡ್ವಿ. ಕುತ್ಕೊಂಡ ತಕ್ಷಣ ನಮ್ಮ ಈ ಅಜ್ಜಿಯವರು ಸಿಕ್ಕಿದ್ರು. ವೀಡಿಯೋ ಮಾಡ್ತಾಯಿದ್ರು. ಏನಪ್ಪ ನಮ್ಮದು ವೀಡಿಯೋ ಮಾಡ್ತಾಯಿದ್ಯಾ ಅಂತಂದರು. ಹ್ಞೂ ಅಜ್ಜಿ, ನೀವು ಫೇಮಸ್ ಆಗ್ತೀರಾ ಅಂತ ಹೇಳ್ಬಿಟ್ಟು ಹಾಗೆ ಒಂದು ವೀಡಿಯೋ ಮಾಡ್ತಾ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ Dharmasthala ದ ಕಡೆಗೆ. ಫೈನಲಿ Dharmasthala ಕ್ಕಾದರೆ ನಾವು ಎಂಟ್ರಿ ಆದ್ವಿ. Dharmasthala ಕ್ಕೆ ಬಂದು ಇಳಿದ ಮೇಲೆ ಅದೇನೋ ವೈಬು, ಏನೋ ಒಂದು ಫೀಲು. ನಾನು ಚಿಕ್ಕ ಹುಡುಗನಾಗಿದ್ದಾಗ ಒಂದ್ಸಲಿ ಬಂದಿದ್ದೆ. ಅದಾದಮೇಲೆ ನಾನು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಫ್ರೆಂಡ್ಸ್ ಜೊತೆ ಒಂದ್ಸಲಿ ಬಂದಿದ್ದೆ. ಅದಾದಮೇಲೆ ಬರ್ತಾ ಇರೋದು ಹೀಗೆ ನಾನು ಬರ್ತಾ ಇರೋದು. ನಾನು ನಮ್ಮ ತಂದೆ ಹರಕೆ ಕಟ್ಕೊಂಡಿದ್ವಲ್ಲ, ಹಾಗಾಗಿ ಮುಡಿ ಕೊಡೋಣ, ಹಂಗೆ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಬಂದ ತಕ್ಷಣ ಐದೂವರೆಗೆ ಅನಿಸುತ್ತೆ, ಐದೂವರೆಗೆ ಅಲ್ಲಿ ಬಂದು ಇಳಿದ್ವಿ. ಫಸ್ಟ್ ಕಾಣಿಸೋದೇ ಈ ದ್ವಾರ ನಮಗೆ ಬಂದ ತಕ್ಷಣ. ಅಲ್ಲಿ ಬಂದ ತಕ್ಷಣ ಫಸ್ಟ್ ಫೋಟೋ ತೆಗೆದುಕೊಳ್ಳೋದೇ ಇಲ್ಲಿ ಈ ಗೇಟ್ವೇ ಹತ್ರ. ಹಾಗೆ ನಮ್ಮ ತಂದೆ ನಾವು ಇಳಿದ್ಬಿಟ್ಟು ಸೀದಾ ಹಾಗೆ ಹೋಗ್ತಾ ಇದ್ವಿ. ನಮ್ಮ ತಂದೆ ನೋಡಿ ಮುಂದೆ ಹೋಗ್ತವ್ರೆ, ನಾನು ಹಿಂದೆ ಹಾಗೆ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ. ಹೋದ ತಕ್ಷಣ ಅಲ್ಲಿ ನಮಗೆ ಎದುರುಗಡೆ ನಮ್ಮ ಶಿವ ಕಾಣಿಸ್ತಾರೆ. Dharmasthala ಕ್ಕೆ ಹೋದ ತಕ್ಷಣ ಫಸ್ಟು ನಮ್ಮ ಶಿವನ ವಿಗ್ರಹ ಕಾಣಿಸುತ್ತೆ. ಹಾಗೆ ನೋಡಿ ಮಳೆ ಬೇರೆ ಬರ್ತಾಯಿತ್ತು, ಚೂರು ಚೂರು ಮಳೆ ಹೇಳ್ಬೇಕಾ ಆ ಕಡೆ. ಹಾಗೆ ಹೋಗ್ತಾ ಮುಡಿ ಕೊಡೋದೆಲ್ಲ ಅಂತ ನೋಡ್ತಾ ಇದ್ವಿ. ಯಾಕಂದರೆ ಲಾಸ್ಟ್ ಟೂ ಟೈಮ್ಸ್ ಬಂದಿದ್ದೆ, ಸ್ವಲ್ಪ ಕನ್ಫ್ಯೂಸ್ ಆಯಿತು, ಎಲ್ಲಿ ಯಾವ ಕಡೆ ಅಂತ ಗೊತ್ತಾಗಲಿಲ್ಲ. ಮತ್ತು ಸ್ವಲ್ಪ ನೆನಪಾಯ್ತಲ್ಲ, ಹಾಗೆ ಹೋದ್ವಿ. ಅಲ್ಲಿ ಬಸ್ ಬೇರೆ ಲೇಟಾಗಿ ಬಿಡ್ತಲ್ಲ, ನಾವು ಲೇಟಾಗಿ ಬರ್ತೀವೇನೋ ಅಂತ ಅಂದ್ಕೊಂಡ್ವಿ. ಹಾಗೇನಿಲ್ಲ, ಬೇಗನೆ ಬಂದು ಮುಂಜಾನೆ ಮಳೆ ಬೇರೆ ಬರ್ತಾಯಿತ್ತು. ಬಂದ ತಕ್ಷಣ ಹಾಗೇ ನಡ್ಕೊಂಡು ಹೋಗ್ತಾ ಇದ್ವಿ. ಹೋಗುವಾಗ ಇಲ್ಲೆಲ್ಲ ಮಲಗಿದ್ರು ನೋಡಿ, ನಮಗಿಂತ ಮುಂಚೆನೇ ನೈಟ್ ಬಂದಿರೋರು, ಹಾಗೆ ಬೆಳಗಿನ ಜಾವ ಅಷ್ಟೊತ್ತಿಗೆ ನಮಗಿಂತ ಮುಂಚೆ ಬಂದಿರೋರು ಎಲ್ಲ ನಿದ್ದೆ ಇಲ್ಲದೆ ಇಲ್ಲಿ ಮಲಗಿದ್ರು. ಹಾಗೆ ಮಳೆ ನೋಡಿ ನೀವು ಏ ಫುಲ್ಲು ಜೋರಾಗಂತೂ ಬರ್ತಾಯಿತ್ತು. ಹಾಗೆ ಈ ಸೈಡಲ್ಲಿ ಈಗ ಲೆಫ್ಟಿಗೆ ಹೋಗ್ಬೇಕು ನಾವು, ಇಲ್ಲೇ ದರ್ಶನ ಮಾಡೋದು. ದರ್ಶನ ಹೋಗೋಕ್ಕಿಂತ ಮುಂಚೆನೇ ಫುಲ್ಲು ರಶ್, ಆಗಲೇ ಲೈನಲ್ಲಿ ನಿಂತಿದ್ರು, ನಾ ಮುಂದ ನೀ ಮುಂದ ಅಂತ ಹೇಳ್ಬಿಟ್ಟು.
ಯಾವಾಗಾದರೂ ನೀವು Dharmasthala ಬರೋಕ್ಕಿದ್ರೆ ಮುಂಚೆನೇ ಬಂದುಬಿಡಿ, ಬಂದು ಲೈನಲ್ಲಿ ನಿಂತ್ಕೊಳ್ಳಿ ಫಸ್ಟು, ಏನಾದರೂ ಮುಡಿ ಕೊಡೋಂಗಿದ್ರೆ. ಯಾಕಂತ ಹೇಳಿದ್ರೆ ಫುಲ್ ರಶ್ ಇರುತ್ತೆ. ಈಗ ನೋಡಿ, ನಾವು ಹೋದಾಗ ಫುಲ್ ಮಳೆ ಬೇರೆ ಬರ್ತಾಯಿತ್ತು. ಆ ಮಳೆಯಲ್ಲಿ ಕ್ಯೂ ನಿಂತಿದ್ರು ಜನ. ಏನು ಮಾಡೋದು, ದೇವ್ರನ್ನ ದರ್ಶನ ಮಾಡಬೇಕು ಅಂತ ಎಲ್ಲರಿಗೂ ಇರುತ್ತೆ. ಹಾಗಾಗಿ ಕಾಯ್ತಾಯಿದ್ರೆ ಮತ್ತೆ ನಾಲ್ಕು ನಾಲ್ಕೂವರೆಗೆ ಹಂಗೆ ಓಪನ್ ಮಾಡಿದ್ರು. ಓಪನ್ ಮಾಡಿ ಲೈನಲ್ಲಿ ಬಿಟ್ಟರು. ಬಿಟ್ಟ ತಕ್ಷಣ ಮಳೆ ಬೇರೆ ಜೋರಾಗಿ ಬರ್ತಾಯಿತ್ತಲ್ಲ, ಈಚೆ ನಿಂತಿದ್ರಲ್ಲ, ಹಾಗಾಗಿ ಓಪನ್ ಮಾಡಿ ಬೇಗನೆ ಬಿಟ್ಟರು. ನಾವು ಒಳಗಡೆ ಕ್ಯೂ ಅಲ್ಲಿ ಹೋದ್ವಿ. ಹಾಗೇ ಫುಲ್ಲು ರಶ್ಶು. ನಾವು ಸ್ವಲ್ಪ ಮುಂದೆನೇ ಹತ್ರದಲ್ಲಿ ಇದ್ವಿ. ಆವಾಗ ಏನಾಯಿತು ಅಂದರೆ, ಈ ಯಾವಾಗ ಗೇಟ್ ಓಪನ್ ಮಾಡಿದ್ರು ಆವಾಗ ಹತ್ರದಲ್ಲಿ ಎಲ್ಲ ಓಡೋಡಿ ಬಂದರು. ನಮ್ಮಪ್ಪ ನೋಡಿದ್ರೆ ಚಪ್ಪಲಿನ ಅಲ್ಲಿ ಸೈಡಲ್ಲಿ ಬಿಟ್ಟಿದ್ರು, ಹಾಕೊಂಡು ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು. ನಾನು ಸ ಅಲ್ಲೇ ಸುಮ್ಮನೆ ಕುಂತಿದ್ನಲ್ಲ, ತಿರ್ಗಾ ಜನ ಯಾವಾಗ ಸ್ಟಾ ಓಪನ್ ಮಾಡೋಕ್ಕೆ ಇದು ಮಾಡಿದ್ರು ಎಲ್ಲ ಓಡ್ತಾಯಿದ್ರು. ಅವಾಗ ನಾವು ಹೋಗೋಣ ಅಂತೇಳ್ಬಿಟ್ಟು ನಾನು ಮುಂದೆ ಹೋದೆ. ಹೋದ ತಕ್ಷಣ ನಮ್ಮಪ್ಪ ಚಪ್ಪಲಿ ಹಾಕೊಬರೋದು ಲೇಟ್ ಆಯಿತು. ಅವಾಗ ನಮಗಿಂತ ಮುಂಚೆ ಒಂದು ನೂರು ಜನ ಹೋಗ್ಬಿಟ್ರು ನಮಗಿಂತ ಮುಂಚೆ ಆ ಚಪ್ಪಲಿ ಹಾಕೊಬರೋಷ್ಟರಲ್ಲಿ. ಅದಕ್ಕೆ ಹೇಳೋದು ಯಾವುದಕ್ಕೂ ರೆಡಿ ಇರಬೇಕು ಅಂತ. ಮುಂಚೆನೇ ಅಲ್ಲಿ ಬರ್ದಿತ್ತು, ಬಟ್ ನಾವು ನೋಡ್ಕೊಂಡಿಲ್ಲ ಚಪ್ಪಲಿ ಹಾಕೊಬರ್ಬೇಕು ಅಂತ. ಇಪ್ಪತ್ತು ರೂಪಾಯಿ ಶ್ರೀಮುಡಿಗೆ ಅಂತ ಹೇಳ್ಬಿಟ್ಟು ತಗೊಂಡ್ರು. ಮತ್ತು ಅಲ್ಲಿಗೆ ಹೋದ ತಕ್ಷಣ ಬ್ಲೇಡಿಗೆ ಇಪ್ಪತ್ತು ರೂಪಾಯಿ ಅಂತ ಹೇಳ್ಬಿಟ್ಟು ಅದಕ್ಕೆ ಸಪ್ರೇಟ್ ತಗೊಂಡ್ರು. ಅದು ಏನಕ್ಕೆ ತಗೊಂಡ್ರು ಅಂತ ನನಗೆ ಗೊತ್ತಿಲ್ಲ, ಬಟ್ ಅಲ್ಲಿ ತಗೊಂಡು ಹೇಳಿದ್ದು ಇಪ್ಪತ್ತು ರೂಪಾಯಿಗೆ ಅಂತ ಅಷ್ಟೇ. ಏನಕ್ಕೆ ತಗೊಂಡ್ರು ಅಂತ ಗೊತ್ತಿಲ್ಲ. ಹಾಗೆ ಲೈನಾಗೆ ನಾವು ನಿಂತಿದ್ವಿ, ನಾನು ನಮ್ಮ ತಂದೆ. ಆಲ್ರೆಡಿ ನಮಗಿಂತ ಮುಂಚೆ ಅಲ್ಲಿ ಒಬ್ಬರು ಕುತ್ಕೊಂಡು ಗುಂಡು ತೆಗಿಸ್ತಾಯಿದ್ರು. ಅದಾದಮೇಲೆ ಅಲ್ಲಿ ಬರ್ದಿದ್ರಲ್ಲ ಬೋರ್ಡಲ್ಲಿ ಟ್ವೆಂಟಿ ರುಪೀಸ್ ಕೊಟ್ಟು ಸಹಕರಿಸಿ ಅಂತ, ಅದೇ ಟ್ವೆಂಟಿ ರುಪೀಸ್ನ ಅವ್ರಿಗೆ ಕೊಡೋಕ್ಕೆ ಹೋದರು. ಆದರೆ ಅವರು ಯಾರೂ ತ ಟ್ವೆಂಟಿ ರುಪೀಸ್ ತಗೊಂಡಿಲ್ಲ. ಯಾಕಂತ ಹೇಳಿದ್ರೆ ಅವ್ರು ಹೇಳಿದ್ದೊಂದೇ, ನಿಮ್ಮ ಪಾಪಗಳನ್ನ ಕಳಿಯೋಕ್ಕೆ ಯಾವಾಗ ಒಂದ್ಸಲ ಇಲ್ಲಿಗೆ ಬರ್ತೀರಾ, ಟ್ವೆಂಟಿ ರುಪೀಸ್ ಏನು ಬರುತ್ತೆ ಅಂತ ಹೇಳಿ ಅವ್ರಿಗೆ ಕ್ವಶನ್ ಮಾಡಿದ್ರು. ಯಾಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ, ಈ ಥರ ಹೇಳ್ತಾ ಇದ್ದೀನಿ ಅಂದರೆ ಅವ್ರ ಮೇಲೆ ದ್ವೇಷ ಇದೆಯಾ ಅಂತನೋ ಇನ್ನೊಂದು ಇದೆಯಾ ಅಂತನೋ ಅಲ್ಲ, ಎಲ್ಲರ ಮುಂದೆನೋ ಹಂಗೆ ಟ್ವೆಂಟಿ ರುಪೀಸೇನಾ ನೀವು ಕೊಡೋದು ಪಾಪ ಈ ಥರ ಎಲ್ಲ ಹೇಳ್ಬಾರ್ದು ಅಂತ ನನ್ನ ಒಂದು ಉದ್ದೇಶ ಅಷ್ಟೇ. ಎಲ್ಲರ ಹತ್ರ ಎಲ್ಲರೂ ಒಂದೇ ರೀತಿ ಇರೋದಿಲ್ಲ. ನೀವು ಆ್ಯಕ್ಚುಲಿ ಕೇಳಬಾರ್ದು. ಅವ್ರಿಗೆ ಎಷ್ಟು ನಿಮ್ಮ ಮೇಲೆ ಪ್ರೀತಿ, ಆ ದೇವಸ್ಥಾನದ ಮೇಲೆ ಒಂದು ಭಕ್ತಿ ಇರುತ್ತೋ ಅಷ್ಟು ಸಹಕರಿಸಿ ಹೋಗ್ತಾರೆ. ಅದು ಬಿಟ್ಟು ನೀವು ಅವ್ರಿಗೆ ಒಂದು ಆರ್ಡರ್ ಮಾಡಿದ್ರೆ ಎಲ್ಲಿಂದ ಇದು ಮಾಡ್ತಾರೆ ಹೇಳಿ. ಯಾರೂ ಇದನ್ನು ತಪ್ಪಾಗಿ ತಿಳ್ಕೊಬೇಡಿ. ಯಾಕಂತ ಹೇಳಿದ್ರೆ ಆ ಅಣ್ಣನ ಹತ್ರ ಕೇಳಿದಾಗ ಅವರು ಡೈರೆಕ್ಟಾಗಿ ಅವ್ರು ಇಪ್ಪತ್ತು ರೂಪಾಯಿ ಕೊಡೋಕೆ ಹೋದರು. ಕೇಳಿದಾಗ ಅವರು ಅಲ್ಲಿ ಅಕ್ಕಪಕ್ಕ ಇರೋರೆಲ್ಲ ನೋಡಿದ್ರು ಒಂಥರ, ಅಂದರೆ ಅವನ ಮನ್ ಅವಣ್ಣನ ಮನಸ್ಸಿಗೆ ಯಾವ ಥರ ಆಗಿರ್ಬೇಕು ಹೇಳಿ. ಹಂಗಾಗಿ ಒಂದು ಈ ಉದ್ದೇಶದಿಂದ ನಾನು ಹೇಳಿದ್ದಷ್ಟೇ, ಯಾರು ಕೇಳಬೇಕು ಕೇಳಬಾರ್ದು ಅಂತ ಅಲ್ಲ. ಅವ್ರಿಗೆ ಇಚ್ಛೆಯಿಂದ ನಿಮ್ಗೆ ಕೊಡಬೇಕು ಅಂತ ಇದ್ದರೆ ಎಷ್ಟು ಬೇಕಾದರೂ ನಿಮ್ಗೆ ಕೊಟ್ಟು ಹೋಗ್ತಾರೆ. ಜಸ್ಟ್ ಯಾವುದೇ ರೀತಿಯಾಗಿ ಇದು ಮಾಡೋಕೆ ಹೋಗಬೇಡಿ. ಈಗ ನಿಮಗೆ ಆಗಲಿ ರಿಟರ್ನ್ ಅವರು ಕ್ವಶನ್ ಮಾಡಿದ್ರೆ ಏನಕ್ಕೆ ಕೊಡಬೇಕು, ಅಲ್ಲಿ ಬರ್ದಿರೋದು ಇಪ್ಪತ್ತು ರೂಪಾಯಿ ಅಲ್ವಾ, ನೀವು ಇಷ್ಟೊಂದು ತಗೊತೀರಾ ಅಂತ ಹೇಳ್ಬಿಟ್ಟು ಅವು ನಿಮ್ಗೆ ಹೆಂಗೆ ಆಗುತ್ತೆ ಹೇಳಿ. ಅದೇ ರೀತಿಯೇ ಅಲ್ಲಿ ಆ ಅಣ್ಣನಿಗೆ ಆ ಕಡೆ ಈ ಕಡೆ ಸ್ವಲ್ಪ ಜನ ನೋಡಿದಾಗ ಒಂದೇನೋ ಒಂಥರ ಮುಜುಗರ ಆಗಿರುತ್ತೆ, ಒಂದು ಬೇರೆ ಥರ ಆಗಿದೆ. ಹಂಗಾಗಿ ಆ ಉದ್ದೇಶದಿಂದ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇರೋದಷ್ಟೇ. ಯಾವುದೇ ರೀತಿ ದ್ವೇಷ ಆಗಲಿ ಇನ್ನೊಂದಾಗಲಿ ಇಲ್ಲ, ತಪ್ಪಾಗಿ ತಿಳ್ಕೊಬೇಡಿ ದಯವಿಟ್ಟು. ನಾವು ಕೊಟ್ಟಿದ್ದಕ್ಕೆ ಎಂಥ ಸಹ ಅವರು ಹೇಳಿಲ್ಲ. ಹಾಗೆ ಕೆಲವರು ಸ್ವಲ್ಪ ಅದೇ ಐದು ಬೆರಳು ಒಂದೇ ಥರ ಇರಲ್ವಲ್ಲ, ಹಾಗೆ ಹೇಳಿದ್ದು ನಾನು. ಸೊ ನೀವಾಗಿ ನೀವು ಕೇಳೋಕ್ಕೆ ಹೋಗಬೇಡಿ ಕ ಭಕ್ತರಿಗೆ. ಹಾಗೆ ನಾನು ನಮ್ಮ ತಂದೆ ಸ್ನಾನಘಟ್ಟದ ಹತ್ರ, ನೇತ್ರಾವತಿ ಸ್ನಾನಘಟ್ಟದ ಹತ್ರ ಹೋದ್ವಿ. ಅಲ್ಲಿ ತುಂಬಾ ಜನ ಇದ್ದರು. ಹಾಗೆ ನೀರೆಲ್ಲ ಹರಿತಿತ್ತು ತುಂಬಾ. ನೇತ್ರಾವತಿ ನದಿ ಇದು.
ಹಾಗೆ ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿಕೊಂಡು ನಾನು ನಮ್ಮ ತಂದೆ Dharmasthala ದ ಕಡೆ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ರಿಟರ್ನ್ ಹೊರಟ್ವಿ. ಹೊರಟ ತಕ್ಷಣ ಅಲ್ಲಿ ಅವ್ರಿಗೆ ಟೀ ಕುಡಿಬೇಕು ಅನ್ನಿಸ್ತು. ಹಾಗೆ ಅಲ್ಲಿ ಅಂಗಡಿ ನೋಡ್ತಾ ಇದ್ವಿ, ಎಲ್ಲಿದೆ ಅಂಗಡಿ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು. ಅಲ್ಲಿ ಘಟ್ಟದ ಹತ್ರನೇ, ಸ್ನಾನದ ಘಟ್ಟದ ಹತ್ರ ಅಲ್ಲಿ ಮೇಲೆ ಅಂಗಡಿ ಎಲ್ಲ ಲೈನಾಗಿತ್ತು. ಹಾಗೆ ಅಲ್ಲಿ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಟೀ ಹೇಳಿದ್ವಿ, ಟೀ ಅವರು ಮಾಡಿಕೊಂಡು ತಂದು ಕೊಟ್ಟರು. ತಂದು ಕೊಟ್ಟ ತಕ್ಷಣ ನಾನು ನಮ್ಮ ತಂದೆ ಟೀ ಕುಡ್ಕೊಂಡು ಆಮೇಲೆ ದರ್ಶನ ಮಾಡೋಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ. ನಾನು ನಮ್ಮ ತಂದೆ ಟೀ ಕುಡಿದು ಮತ್ತೆ ದರ್ಶನ ಮಾಡೋಣ ಅಂತೇಳಿ ದರ್ಶನದ ಕಡೆ ಹೊರಟ್ವಿ. ಹಾಗೆ ಅಲ್ಲಿ ಮಳೆ ಅಂತೂ ಕ ತುಂಬ ಕಂಟಿನ್ಯೂಸ್ ಬರ್ತಾನೆ ಇತ್ತು. ಬೆಳಗ್ಗೆಯಿಂದ ನಾವು ಬಂದಾಗಿಂದ ಕಂಟಿನ್ಯೂಸ್ ಮಳೆ ಬರ್ತಾನೆ ಇದೆ. ಬಂದರೆ ಏನು ಮಾಡೋದಿನ್ನ, ಆ ಮಳೆಯಲ್ಲಿ ಆ ಕಾರಲ್ಲಿ ಹೋದ್ವಿ. ಆ ಕಾರಲ್ಲಂತೂ ತುಂಬ ಮಜಾನೇ ಇತ್ತು. ಎಷ್ಟು ಚೆನ್ನಾಗಿ ಅದು ಆ ಡ್ರೈವರ್ ಸೀಟ್ ಹತ್ರನೂ ಕೂರಿಸ್ಕೊಂಡು ಹೋಗ್ತಾಯಿದ್ರು. ಅಬ್ಬಬ್ಬಬ್ಬ, ನನಗೆ ಶಾಕ್ ಆಯಿತು. ಆ ಡ್ರೈವಿಂಗ್ ಸ್ಕಿಲ್ ಗೊತ್ತಿರೋರ್ಗೆ ಮಾತ್ರ ಓಡ್ಸೋಕ್ಕೆ ಸಾಧ್ಯ. ಆ ಮಳೆಯಲ್ಲಂತೂ ಹಾಗೆ ಅವ್ರು ಹೆಂಗೆ ಓಡಿಸ್ತಾಯಿದ್ರು ಅಂದರೆ ನನಗೆ ಆಶ್ಚರ್ಯ ಆಯಿತು. ಹಾಗೆ ಹೋದ್ವಿ ನೋಡಿ, Dharmasthala ಹತ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಹಾಗೆ ಲಗೇಜ್ ಎಲ್ಲ ಇತ್ತು ನಮ್ಮದು. ಲಗೇಜ್ ಎಲ್ಲ ಇಟ್ಬಿಟ್ಟು ನಾವೀಗ ದರ್ಶನ ಮಾಡೋಣ ಅಂತ ಹೋದ್ ಹೋದ್ವಿ. ಆ ಹೋಗುವಾಗ ಇಲ್ಲಿ ಪಾರಿವಾಳ ಬೇರೆ ನೋಡಿ, ಪಾರಿವಾಳ ಎಲ್ಲ ಇದೆ. ದರ್ಶನ ಮಾಡೋಕ್ಕೆ ಈಗ ಲೈನಲ್ಲಿ ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ಕ್ಯೂ ಅಲ್ಲಿ ಹೋಗ್ಬೇಕಾದ್ರೆ ಸೈಡಲ್ಲಿ ಆ ಕಡೆ ಈ ಕಡೆ ನೋಡ್ತಾ ಇದ್ದೆ, ಮಳೆನೂ ಬರ್ತಾಯಿತ್ತು. ಆ ಮಳೆಯಲ್ಲಿ ಆ ನೇಚರ್ ನೋಡಲಿಕ್ಕೆ ತುಂಬಾ ಚೆನ್ನಾಗಿತ್ತು. ನಾನಂತೂ ತುಂಬ ಎಂಜಾಯ್ ಮಾಡಿದೆ, ಫುಲ್ ಖುಷಿ ಆಯಿತು ನನಗಂತೂ. ಹಾಗೆ ಈ ಹೊಸ್ದಾಗಿ ಬಿಲ್ಡಿಂಗ್ ಬೇರೆ ಕಟ್ಟಿದ್ದಾರೆ. ಈಗ ಹೇಗೆಂದರೆ ಕ್ಯೂ ಅಲ್ಲಿ ಹೋಗ್ತಾ ಇರ್ತೀವಿ. ಆ ಕ್ಯೂ ಅಲ್ಲಿ ಹೋಗೋದು ತುಂಬ ಕ್ಯೂ ಜಾಸ್ತಿ ಆಯಿತು ಅಂದರೆ ಅಲ್ಲಿ ನಮಗೆ ರೆಸ್ಟ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಹೊಸ್ದಾಗಿ ಚೇರ್ಸ್ ಎಲ್ಲ ಹಾಕ್ಸಿದ್ದಾರೆ. ಈಗ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ, ಚೆನ್ನಾಗಿದೆ. ಇನ್ನೊಂದು ಹೇಳೋದೇನು ಅಂದರೆ, ಆ ಕ್ಯೂ ಅಲ್ಲಿ ಹೋಗುವಾಗ ಹುಷಾರಾಗಿ ಹೋಗಿ. ಯಾಕಂತ ಹೇಳಿದ್ರೆ ನಿಮ್ಮ ಪರ್ಸು, ಮೊಬೈಲು, ಚೈನು ಈ ಥರ ಏನಾದರೂ ವ್ಯಾಲ್ಯೂಬಲು ವಸ್ತುಗಳಿದ್ದರೆ ನಿಮ್ಮ ಹತ್ರ ಸೇಫಾಗಿ ಇಟ್ಕೊಳ್ಳಿ. ನಾನಲ್ಲಿ ಹೋಗಿ ಕ್ಯೂ ಅಲ್ಲಿ ಹೋಗ್ತಾ ಇರಬೇಕಾದ್ರೆ ನನ್ನ ಹಿಂದೆ ಒಬ್ಬರು ಬರ್ತಾಯಿದ್ರು. ಆ ಕಡೆ ನಿಧಾನಕ್ಕೆ ಮೂವ್ ಆಗ್ತಾ ಆಗ್ತಾನೆ ನನ್ನ ಕೈ ಹಿಂದೆ ಪಾಕೆಟಲ್ಲಿ ಕೈ ಹಾಕ್ತಾಯಿದ್ರು ಅವರು. ಅದು ನನಗೆ ಗೊತ್ತಾಗ್ತಿತ್ತು. ಬಟ್ ಅಲ್ಲಿ ಜಾಸ್ತಿ ಇದು ಮಾಡಬಾರ್ದು, ನಾವು ಬಂದಿರೋದೇನಕ್ಕೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಏನಂದರೆ ನಂದೇನು ಹೋಗಿಲ್ಲ, ನಾನು ಸ್ವಲ್ಪ ಜಾಗೃತಿಯಿಂದ ಇದ್ದೆ. ಕೆಲವರು ನೀವು ವಿಡಿಯೋ ನೋಡಿ ಕಮೆಂಟ್ ಹಾಕ್ಬೋದು, Dharmasthala ದಲ್ಲಿ ಸೌಜನ್ಯದ ಅತ್ಯಾಚಾರದ ಪ್ರಕರಣದ ಬಗ್ಗೆ ಎಷ್ಟೊಂದು ಜನ ವೀಡಿಯೋ ಮಾಡಿ ಹಾಕ್ತಿದ್ದಾರೆ, ಎಷ್ಟೋ ದೊಡ್ಡ ದೊಡ್ಡ ಕಂಟೆಂಟರ್ಸ್ ಎಲ್ಲ ವೀಡಿಯೋ ಮಾಡಿ ಹಾಕ್ತಿದ್ದಾರೆ, ನೀವು ಅಲ್ಲಿವರೆಗೂ ಹೋಗಿದ್ದೀರಾ, ಯಾಕೆ ಅದ್ರ ಬಗ್ಗೆ ನೀವು ವೀಡಿಯೋ ಮಾಡಿ ಹಾಕಿಲ್ಲ ಅಂತ ನೀವು ಕ್ವಶನ್ ಮಾಡ್ಬೋದು. ಬಟ್ ನಾನು ಹೇಳೋದೊಂದೇ, ಅದ್ರ ಬಗ್ಗೆ ನನಗೆ ತಲೆ ಬುಡ ಏನೂ ಗೊತ್ತಿಲ್ಲ. ಅದ್ರ ಬಗ್ಗೆ ಗೊತ್ತಿಲ್ಲದೆ ನಾವು ಮಾತಾಡಬಾರ್ದು. ಹಂಗಾಗಿ ಗೊತ್ತಿದ್ದು ಸಾಕ್ಷಿ ಇದ್ದು ನಮಗೇನಾದರೂ ಅದ್ರ ಬಗ್ಗೆ ಅರಿವಿದ್ದು ಆವಾಗ ಮಾತಾಡಿದ್ರೆ ಒಂದು ಬೆಲೆ ಇರುತ್ತೆ ಅದಕ್ಕೆ. ಖಂಡಿತ ಆ ದೇವರು ಆ ಸೌಜನ್ಯ ಅವರಿಗೆ ನ್ಯಾಯ ಸಿಕ್ಕಂಗೆ ಮಾಡೇ ಮಾಡ್ತಾನೆ. ಯಾಕಂದರೆ ಆ ನಂಬಿಕೆ ಇದೆ. Dharmasthala ದಲ್ಲಿ ಆಗಿರುವಂಥ ಈ ಅತ್ಯಾಚಾರಕ್ಕೆ ಯಾರು ಹೊಣೆ ಅಂತ ಯಾರಿಗೂ ಗೊತ್ತಿಲ್ಲ. ಕೆಲವರೇನೋ ವೀಡಿಯೋಗಳು ನೋಡಿ ಅದರ ಬಗ್ಗೆ ವೀಡಿಯೋ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕೆ ನಾವು ಗೊತ್ತಿಲ್ಲದೆ ನಾವು ಯಾವುದೇ ರೀತಿಯಾಗಿ ತಪ್ಪಾಗಿ ಮಾತಾಡಬಾರ್ದು. ಹಂಗಾಗಿ ನಾನು ಮಾತಾಡ್ತಾ ಇಲ್ಲ. ಸೌಜನ್ಯ ಅವರಿಗೆ ಖಂಡಿತ ನ್ಯಾಯ ಸಿಗೇ ಸಿಗುತ್ತೆ. ಆ ದೇವ್ರ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇದ್ದೇ ಇದ್ದಾನೆ. ಇನ್ನೊಂದೇನು ಅಂದರೆ, ವೀಡಿಯೋ ಮಾಡೋಕ್ಕಾಗಲ್ಲ ಅಂತಲ್ಲ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಮಾಡಿ ನಾನು ಹಾಕ್ಬೋದು ಇನ್ಸ್ಟಾದಲ್ಲಿ. ಹಾಕಿದರೆ ಈ ವಿಡಿಯೋಯಿಂದ ಯಾರೆಲ್ಲ ರಿಯಾಕ್ಟ್ ಮಾಡ್ತಾರೆ, ಯಾ ಈ ನಮ್ಮ ಜನಗಳಲ್ಲಿ ಹೆಂಗೆ ಅಂದರೆ ಒಂದು ನಾಲ್ಗೆ ಇಲ್ಲ, ಎರಡೆರಡು ನಾಲ್ಗೆ ಇದೆ. ಆ ನಾಲ್ಗೆಯಲ್ಲಿ ಯಾವ ಥರ ಎಲ್ಲ ಕಾಮೆಂಟಲ್ಲಿ ಕುತ್ಕೊಂಡು ಹಾಕ್ತಾರೆ ಅಂದರೆ, ನಮ್ಮ ಜನ ಒಳ್ಳೇದು ಮಾತಾಡ್ತಾರೆ, ಕೆಟ್ಟದ್ದು ಮಾತಾಡ್ತಾರೆ, ಯಾವ ರೀತಿ ಎಲ್ಲ ಮಾತಾಡ್ತಾರೆ ಅಂತ ಹೇಳ್ತೀನಿ ನೋಡಿ.
ಫಸ್ಟು ಒಳ್ಳೆಯದು, ಗುಡ್ ಜಾಬ್ ಮಂಜು, ಒಳ್ಳೆ ವಿಡಿಯೋ ಮಾಡ್ತಾ ಇದೀಯಾ ಸೌಜನ್ಯ ಅವ್ರ ಪ್ರಕರಣ ಬಗ್ಗೆ, ಇದೇ ರೀತಿ ಕಂಟಿನ್ಯೂ ಮಾಡು, ಅವ್ರಿಗೆ ನ್ಯಾಯ ಸಿಗಂಗೆ ಮಾಡು, ನಾವಿರ್ತೀವಿ ನಿಮ್ಮ ಹಿಂದೆ, ನಾವು ಕೈ ಜೋಡಿಸ್ತೀವಿ, ನಾವು ಸಪೋರ್ಟಾಗಿ ನಿಲ್ತೀವಿ, ಒಂದೇ ವೀಡಿಯೋಗೆ ಇದು ಮಾಡಬೇಡ, ನೀನು ಕಂಟಿನ್ಯೂ ವೀಡಿಯೋಸ್ ಮಾಡು, ಚೆನ್ನಾಗಿ ನಾವು ಸಪೋರ್ಟ್ ಮಾಡ್ತೀವಿ, ನಾವು ನಿಮ್ಮ ಹಿಂದೆ ಇರ್ತೀವಿ, ಅದೇನೇ ಆಗಲಿ ಅಂತ ಫಸ್ಟ್ ಒಳ್ಳೆ ರೀತಿಯಲ್ಲಿ ಹೇಳ್ತಾರೆ. ಒಳ್ಳೇದೊಂದಿದ್ದರೆ ಕೆಟ್ಟಿದ್ದು ಇನ್ನೊಂದು ಇದ್ದಾವೆ, ಒಂದಲ್ಲ ಹೇಳ್ತೀನಿ ನೋಡಿ. ವಿಡಿಯೋ ಏನಕ್ಕೆ ಮಾಡ್ತಿದ್ಯಾ, ಅದ್ರ ಬಗ್ಗೆ ನಿನಗೆ ಏನು ಗೊತ್ತು, ಏನು ಅರಿವಿದೆ ಅಂತ ಮಾಡ್ತಿದ್ಯಾ ವೀಡಿಯೋ? ನೀನು ಲೈಕು ಕಾಮೆಂಟು ಫಾಲೋವರ್ಸ್ಗೋಸ್ಕರ ಈ ವಿಡಿಯೋಸ್ ಮಾಡೋಕ್ಕೆ ನೀನೇ ಬೇಕಾ? ಏನಕ್ಕೆ ಸುಮ್ಮನೆ ಒಂದು ಹೆಣ್ಮಗು ಜೀವ ಇಟ್ಟು ಅಡ್ಡ ಇಟ್ಕೊಂಡು ಫಾಲೋವರ್ಸ್ನ ಗೈನ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ಥರ ವಿಡಿಯೋ ಮಾಡ್ತಾಯಿದೀಯಾ ಅಂತ ಒಂದು ಹೇಳ್ತಾರೆ. ಮತ್ತು ಇನ್ನೊಂದು ಹೇಳ್ತಾರೆ, ಎಷ್ಟು ನಿನ್ನ ಅಕೌಂಟಿಗೆ ಬಂತು ಅಮೌಂಟು, ಎಷ್ಟು ಎಷ್ಟು ಪೇಮೆಂಟ್ ಬಂತು ನಿನ್ನ ಅಕೌಂಟ್ಗೆ? ನಮ್ಮ ಜನ ಹೀಗೆ ಒಳ್ಳೇದು ಮಾತಾಡ್ತಾರೆ, ಕೆಟ್ಟದ್ದು ಮಾತಾಡ್ತಾರೆ, ಎರಡು ನಾಲ್ಗೆ ಇಟ್ಕೊಂಡು ಹೇಗೆ ಅಂತ ಹೇಳೋಕ್ಕಾಗಲ್ಲ. ಅದರಿಂದ ನಾವು ಮಾಡಿ ಅದರಿಂದ ಕೆಟ್ಟದ್ದು ಒಳ್ಳೇದಾಗೋದಕ್ಕಿಂತ ಆ ಸೌಜನ್ಯ ಅವರಿಗೆ ಏನು ಅನ್ಯಾಯ ಆಗಿದೆ, ನ್ಯಾಯ ಸಿಗಬೇಕು ಅಂತೇಳಿ ನಾನು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ, ಕೊರಗಜ್ಜ ಸ್ವಾಮಿಯಲ್ಲಿ ಖಂಡಿತ ನಾನು ಕೇಳ್ಕೊಂತೀನಿ, ನ್ಯಾಯ ಸಿಕ್ಕೇ ಸಿಗುತ್ತೆ ಅವ್ರಿಗೆ. ಹಾಗೆ ಅತ್ಯಾಚಾರಿಗಳು ಯಾರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತೇಳಿ ನಾನು ದೇವರಲ್ಲಿ ಕೇಳ್ಕೊತೀನಿ.